ಕೂತ್ಕೊಳ್ಳಿ. ಶ್ರೀಮತಿ ಶ್ರುತಿ ಜೋಶಿಯವರು ರೇಖಾ ಕಾಕಂಡಿಕಿಯವರಿಗೆ ಸನ್ಮಾನವನ್ನು, ಗೌರವ ಸಮರ್ಪಣೆಯನ್ನ ಮಾಡಬೇಕು. ಹಾಗೆ ಡಾಕ್ಟರ್ ವಾಣಿಶ್ರೀ ಅವರು ಕೂಡ ಮಾಲಾದಿಗಳನ್ನು ಹಾಕಿ ಗೌರವಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ. ಹೋಗಿ ವಾಣಿ ಸೋಕೆಲ್ಲ ತಗೊಳ್ಳಿ. ಗೌರವವನ್ನು ಸ್ವೀಕಾರ ಮಾಡಿರತಕ್ಕಂತಹ ಶ್ರೀಮತಿ ಮತ್ತು ಶ್ರೀ ಸುಭಾಷ್ ಕಾಕಂಡಿ ದಂಪತಿಗಳಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆ ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ಸಂಘದ ಪದಾಧಿಕಾರಿಗಳೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ. ಅವರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಸಜ್ಜಾಗೋಣ. ನೆಕ್ಸ್ಟ್ ಫಿಲಮ್ ತಾನೆ ವೆಂಕಟರಾವ್? ನೆಕ್ಸ್ಟ್ ಫಿಲಮ್ ತಾನೆ? ನೆಕ್ಸ್ಟ್ ಫಿಲಮ್ ಶೋ ತಾನೆ ಈಗ?
ಈಗ ಮದ್ದು ಬಂಧು ಬಗ್ಗೆ ಒಂದೆರಡು ಮಾತಾಡ್ತೀನಿ. ಅದೇನಿಲ್ಲ, ಸಂಘಟನೆಗೆ ಒಂದು ಸಾಮಾನ್ಯ ಸದಸ್ಯರಾಗೋದು, ಒಂದು ಚಿಕ್ಕ ದೇಣಿಗೆ ಕೊಡೋದು, ನಿಮ್ಮಿಂದ ನಿಮಗೆ ಪರಸ್ಪರ ಇದಾಗ ಸಹಾಯ ಆಗುತ್ತೆ. ಜನರ ರೀತಿ ಬೇಡ, ಮದ್ದು ಬಂಧು ಬಗ್ಗೆ ಮಾತ್ರ.
ಓಕೆ. ವಿಶ್ವ ಮಧ್ವಮತ ವೆಲ್ಫೇರ್ ಫೌಂಡೇಶನ್ ಮಾಧ್ವ ಜನರಿಗೋಸ್ಕರ ಸಮಾಜದಲ್ಲಿ ಹುಟ್ಟುಹಾಕಿರ್ತಕ್ಕಂಥ ಒಂದು ಮಾಧ್ವರ ಸಂಸ್ಥೆ. ಇಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಅದರಲ್ಲಿ ಮಧ್ವಬಂಧು ಅಂತ ಹೇಳಿ ಒಂದು ಕಾರ್ಯಕ್ರಮ ಇದೆ. ಅದರ ಒಂದು ಸಣ್ಣ ಪರಿಚಯ ಮಾಡಿಕೊಟ್ಟು ಚಲನಚಿತ್ರದ ಪ್ರದರ್ಶನವನ್ನು ಆರಂಭ ಮಾಡ್ತೇವೆ. ಮಧ್ವಬಂಧು ಮಾಧ್ವರಿಗೆ ಅವರ ಕಷ್ಟ ನಷ್ಟಗಳಲ್ಲಿ ಸಹಾಯ ಆಗಲಿ ಅಂತ ಹೇಳಿ ಆರಂಭ ಮಾಡಿರತಕ್ಕಂತಹ ಒಂದು ಕಾರ್ಯಕ್ರಮ. ನಮ್ಮ ಸಂಘದ ಸಂಘಟನೆಯ ಸದಸ್ಯರಾಗಿ ಅನಂತರ ಮಧ್ವಬಂಧು ಗ್ರೂಪ್ಗೆ ಸದಸ್ಯರಾಗಬೇಕು. ಅದು ಒಂದು ಸಣ್ಣ ಕಾಣಿಕೆಯನ್ನು ಕೊಟ್ಟು ಸದಸ್ಯರಾದರೆ ಅವರಿಗೆ ಏನಾದರೂ ಆರ್ಥಿಕ ಸಂಕಷ್ಟಗಳು ಬಂದಾಗ ಆಸ್ಪತ್ರೆ ಖರ್ಚು ಅಥವಾ ವಿದ್ಯಾಭ್ಯಾಸದ ಖರ್ಚು ಇತ್ಯಾದಿ ಬೇರೆ ಬೇರೆ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು ಉಂಟಾದಾಗ ಆ ಗ್ರೂಪ್ನ ಸದಸ್ಯರೆಲ್ಲ ತಮ್ಮ ತಮ್ಮ ಒಂದು ಉದಾರವಾಗಿರ್ತಕ್ಕಂತಹ ದೇಣಿಗೆಯನ್ನು ಕೊಡುವ ಮುಖಾಂತರ ಆ ಒಂದು ಮಧ್ವಬಂಧು ಗ್ರೂಪ್ನಲ್ಲಿ ಎಲ್ರಿಗೂ ಪರಸ್ಪರ ಸಹಾಯವನ್ನು, ಸಹಕಾರವನ್ನು ಮಾಡಿಕೊಡ್ತಾರೆ.
ಮಂಜುನಾಥ್ ಅಂತ ಕೊಟಕ್ ಮಹೀಂದ್ರದಿಂದ ಇದು ಸ್ಪಾನ್ಸರ್.
ಎಲ್ಲ ಮಾಧ್ವರಿಗೆ ಸಹಾಯ ಆಗಲಿ ಅಂತ ಮಾಡಿರ್ತಕ್ಕಂಥದ್ದು. ತೀರಾ ಇತ್ತೀಚೆಗೆ ಒಂದು ಮಗುವಿಗೆ ತುರ್ತಾಗಿ ತಲೆಯ ಶಸ್ತ್ರಚಿಕಿತ್ಸೆ ಆಗಬೇಕಾಗಿ ಬಂತು. ಆ ಸಂದರ್ಭದಲ್ಲಿ ಸುಮಾರು 2.5 ಲಕ್ಷ ರೂಪಾಯಿಗಳಷ್ಟು ಈ ಒಂದು ಕಾರ್ಯಕ್ರಮದಿಂದ ಆ ಮಗುವಿನ ಕಡೆಗೆ ಒಂದು ಡೊನೇಷನ್ ಸಿಕ್ಕಿದೆ. ಈ ತರಹ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಇದಕ್ಕೆಲ್ಲರೂ ಕೂಡ ನಿಮ್ಮ ಕೈಯನ್ನು ಜೋಡಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಸಹಕರಿಸಬೇಕು. ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸಬೇಕು ಅಂತ ಹೇಳಿ ಕೇಳಿಕೊಳ್ತಾ, ಈ ಕಾರ್ಯಕ್ರಮಕ್ಕೆ ಪ್ರಾಯೋಜಕರಾಗಿರ್ತಕ್ಕಂತಹ ಮಹೇಂದ್ರ ಕೊಟಕ್ನವರ ರಾಘವೇಂದ್ರ ಜೋಶಿ ಹೆಸರೇನು
ಮಂಜುನಾಥ್.
ಶ್ರೀಯುತ ಮಂಜುನಾಥ್ ಅವರನ್ನ ಗೌರವಿಸಬೇಕು ಅಂತ ಹೇಳಿ ನಾನು ನಮ್ಮ ಸಂಘಟನೆಯ ಪದಾಧಿಕಾರಿಗಳಲ್ಲಿ ಕೇಳ್ಕೊತಾ ಇದ್ದೇನೆ. ಶ್ರೀಯುತ ಮಂಜುನಾಥ್ ಅವರನ್ನ ಈಗ ಸತ್ಕರಿಸಬೇಕು. ಧನ್ಯವಾದಗಳು.
ಕಿಡ್ಸ್ ಆಫ್ ಇದು ಅವ್ರ ಕಡೆಯಿಂದ.
ಕಿಡ್ಸ್ ಆಫ್ ಫೌಂಡೇಶನ್ ವತಿಯಿಂದ ಹೆಸರು
మీ పేరు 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 ಅಕ್ಷತ್.
ಅಕ್ಷತ್.
ಕಿಡ್ಸ್ ಆಫ್ ಫೌಂಡೇಶನ್ ವತಿಯಿಂದ ಶ್ರೀಯುತ ಅಕ್ಷತ್ ಅವರು ಗೌರವವನ್ನು ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊತೇನೆ.
ಮದುವೆ ಲೈಟ್ ಹಾಕಿ.
ಲೈಟ್ಸ್ ಆನ್ ಮಾಡಿ ಒಂದು ನಿಮಿಷ. Wow, super film.
ಎಲ್ಲ ಇದ್ರೆಲ್ಲ ಬಾಗೊಂಡಲ್ಲ ಮಧ್ವಾಚಾರ್ಯ ಆಶೀರ್ವಾದ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿಸ್ಬಿಡಿ.
ಈಗ ಚಲನಚಿತ್ರ ಆರಂಭ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ ಸಾವಧಾನವಾಗಿ ಚಲನಚಿತ್ರವನ್ನ ವೀಕ್ಷಣೆ ಮಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ.